ನಮಸ್ಕಾರ ವೀಕ್ಷಕರೇ, Cricket ಜಗತ್ತಿನಲ್ಲಿ ಒಂದು ರೋಚಕ ಮತ್ತು ಭಾವನಾತ್ಮಕ ಪ್ರಯಾಣಕ್ಕೆ ನಿಮ್ಮನ್ನ ಸ್ವಾಗತಿಸುತ್ತಿದ್ದೇವೆ. ಇವತ್ತು ನಾವು ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ I P ಎಲ್ನ ಅತಿ ಹೆಚ್ಚು ಪ್ರೀತಿಸಲ್ಪಡುವ ಮತ್ತು ಚರ್ಚಿಸಲ್ಪಡುವ ತಂಡದ ಕಥೆಯನ್ನ ಹೇಳಲಿದ್ದೇವೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ Royal Challengers Bengaluru ಅಂದರೆ RCB ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಎಂಟರಲ್ಲಿ ಸ್ಥಾಪಿತವಾದ RCB ಕೇವಲ ಒಂದು Cricket ತಂಡವಾಗಿ ಉಳಿದಿಲ್ಲ. ಅದು ಬೆಂಗಳೂರಿನ ಹೆಮ್ಮೆ, ಕರ್ನಾಟಕದ ಸಂಕೇತ ಮತ್ತು ಲಕ್ಷಾಂತರ ಅಭಿಮಾನಿಗಳ ಹೃದಯ ಮಿಡಿತ. ಕೆಂಪು ಮತ್ತು ಕಪ್ಪು ಬಣ್ಣಗಳು ಕೇವಲ ಬಣ್ಣಗಳಲ್ಲ, ಅವು ಹೋರಾಟದ, ಉತ್ಸಾಹದ ಮತ್ತು ಎಂದಿಗೂ ಬಿಟ್ಟುಕೊಡದ ಮನೋಭಾವದ ಪ್ರತೀಕವಾಗಿದೆ. ವಿಜಯ್ ಮಲ್ಯ ಅವರ ದೂರದೃಷ್ಟಿಯೊಂದಿಗೆ ಪ್ರಾರಂಭವಾದ ಈ ಫ್ರಾಂಚೈಸಿ ಆರಂಭದಿಂದಲೂ ದೊಡ್ಡ ಕನಸುಗಳನ್ನು ಹೊತ್ತುಕೊಂಡಿತ್ತು. ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಕೆವಿನ್ ಪೀಟರ್ಸನ್ ಅವರಂತಹ ದಿಗ್ಗಜ ಆಟಗಾರರು ತಂಡವನ್ನು ಮುನ್ನಡೆಸಿದರು. ಆದರೆ ಕಪ್ ಗೆಲ್ಲುವ ಕನಸು ಮಾತ್ರ ದೂರವೇ ಉಳಿಯಿತು. ನಂತರ ಬಂದವರು ಆಧುನಿಕ ಕ್ರಿಕೆಟ್ನ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರು, ವಿರಾಟ್ ಕೊಹ್ಲಿ. ಅವರು ಕೇವಲ ಆಟಗಾರನಾಗಿರಲಿಲ್ಲ, ಅವರು RCBಯ ಆತ್ಮವಾಗಿದ್ರು. ಅವರ ಅಗ್ರೆಸಿವ್ ಆಟ, ನಾಯಕತ್ವದ ಗುಣ ಮತ್ತು ಗೆಲ್ಲುವ ಛಲ ತಂಡಕ್ಕೆ ಹೊಸ ಹುರುಪನ್ನು ನೀಡಿತು. ಮತ್ತು ಹೇಗೆ ನಾವು Mister three sixty A B de Villiers ಅವರನ್ನು ಮರೆಯಲು ಸಾಧ್ಯ? ಅವರ ಅಸಾಮಾನ್ಯ ಬ್ಯಾಟಿಂಗ್ ಶೈಲಿ, ಕ್ರೀಸ್ನಲ್ಲಿನ ಚಲನವಲನ ಮತ್ತು ಪಂದ್ಯವನ್ನು ತಿರುಗಿಸುವ ಸಾಮರ್ಥ್ಯ RCB ಅಭಿಮಾನಿಗಳಿಗೆ ರೋಚಕ ಕ್ಷಣಗಳನ್ನು ಉಣಬಡಿಸಿತು. ಕೊಹ್ಲಿ ಮತ್ತು ಡಿ ವಿಲಿಯರ್ಸ್ ಅವರ ಜೊತೆಯಾಟಗಳು IPL ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಟ್ಟಿವೆ. ಯೂನಿವರ್ಸ್ ಬಾಸ್ ಕ್ರಿಸ್ ಗೇಲ್ ಅವರ ಆರ್ಭಟವನ್ನ ಯಾರು ತಾನೇ ಮರೆಯಲು ಸಾಧ್ಯ? ಅವರ ಸಿಕ್ಸರ್ಗಳ ಮಳೆ, ವೇಗದ ಶತಕಗಳು, ಬೌಲರ್ಗಳ ನಿದ್ದೆಗೆಡಿಸಿದ ಆಟ ನಾವು ಮರೆಯಲು ಸಾಧ್ಯವೇ ಇಲ್ಲ. ಗೇಲ್ RCBಯ ಆರಂಭಿಕ ಬ್ಯಾಟಿಂಗ್ಗೆ ಹೊಸ ಆಯಾಮವನ್ನ ನೀಡಿದ್ರು. RCB ಇದುವರೆಗೆ ಮೂರು ಬಾರಿ IPL ಫೈನಲ್ಗೆ ಪ್ರವೇಶಿಸಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಅನಿಲ್ ಕುಂಬ್ಳೆ ನಾಯಕತ್ವದಲ್ಲಿ, ಎರಡು ಸಾವಿರದ ಹನ್ನೊಂದರಲ್ಲಿ ಡೇನಿಯಲ್ ವೆಟ್ಟೋರಿ ನಾಯಕತ್ವದಲ್ಲಿ ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ವಿರಾಟ್ ಕೊಹ್ಲಿ ನಾಯಕತ್ವದಲ್ಲಿ. ಆದರೆ ದುರಾದೃಷ್ಟವಶಾತ್ ಕಪ್ ಗೆಲ್ಲುವ ಕನಸು ನನಸಾಗಲಿಲ್ಲ.
RCBಯ ನಿಜವಾದ ಶಕ್ತಿ ಅವರ ಅಭಿಮಾನಿಗಳು. ಈ ಸಲ ಕಪ್ ನಮ್ದೇ ಎಂಬ ಘೋಷಣೆಯೊಂದಿಗೆ ಸ್ಟೇಡಿಯಂ ತುಂಬಿ ತುಳುಕುವ ಅವರ ಉತ್ಸಾಹ, ತಂಡದ ಗೆಲುವಿಗಾಗಿ ಅವರ ಪ್ರಾರ್ಥನೆ, ಸೋಲಿನಲ್ಲೂ ತಂಡವನ್ನು ಬೆಂಬಲಿಸುವ ಅವರ ನಿಷ್ಠೆ, ಇದು ನಿಜಕ್ಕೂ ಅದ್ಭುತ. RCB ಕೇವಲ ಒಂದು ತಂಡವಲ್ಲ, ಅದು ಒಂದು ಭಾವನೆ, ಒಂದು ಸಮುದಾಯ. ಕಾಲ ಬದಲಾಗಿದೆ. ತಂಡದಲ್ಲಿ ಹೊಸ ಆಟಗಾರರು ಬಂದಿದ್ದಾರೆ. Faf du Plessis ಅವರ ಅನುಭವಿ ನಾಯಕತ್ವ, ಗ್ಲೆನ್ Maxwell ಅವರ ಸ್ಫೋಟಕ ಬ್ಯಾಟಿಂಗ್, ಮಹಮ್ಮದ್ ಸಿರಾಜ್ ಅವರ ಮಾರಕ ಬೌಲಿಂಗ್ ಮತ್ತು ಯುವ ಪ್ರತಿಭೆಗಳ ಮಿಂಚಿನ ಪ್ರದರ್ಶನ ಈ ಬಾರಿ RCB ಹೊಸ ಹುಮ್ಮಸ್ಸಿನಿಂದ ಕಣಕ್ಕಿಳಿದಿದೆ. ಗೆಲುವಿಗಾಗಿ ತೀವ್ರ ತರಬೇತಿ, ತಂಡದ ನಡುವಿನ ಬಾಂಧವ್ಯ, ತಂತ್ರಗಾರಿಕೆಗಳ ಚರ್ಚೆ, ಕಪ್ ಗೆಲ್ಲುವ ಹಾದಿಯಲ್ಲಿ ಪ್ರತಿಯೊಂದು ಸಣ್ಣ ವಿಷಯವೂ ಮುಖ್ಯವಾಗುತ್ತದೆ. ಈ ಬಾರಿ RCB ಎಲ್ಲ ವಿಭಾಗಗಳಲ್ಲೂ ಬಲಿಷ್ಠವಾಗಿ ಕಾಣ್ತಾ ಇದೆ. Cricket ಪಂಡಿತರು ಸಹ ಈ ಬಾರಿ RCB ಬಗ್ಗೆ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾರೆ. ಬಲಿಷ್ಠ ಬ್ಯಾಟಿಂಗ್ ಲೈನಪ್, ಉತ್ತಮ ವೇಗದ ಬೌಲಿಂಗ್ ಮತ್ತು ಸ್ಪಿನ್ ವಿಭಾಗದಲ್ಲಿನ ವೈವಿಧ್ಯತೆ ತಂಡಕ್ಕೆ ಬಲ ನೀಡಿದೆ. ಆದರೆ ಒತ್ತಡದ ಸಂದರ್ಭಗಳನ್ನು ನಿಭಾಯಿಸುವಲ್ಲಿ ಸ್ಥಿರತೆ ಕಾಯ್ದುಕೊಳ್ಳಬೇಕಾದ ಅಗತ್ಯವಿದೆ. RCBಯ ಕಟ್ಟಾ ಅಭಿಮಾನಿಗಳ ಉತ್ಸಾಹ, ಅವರ ನಂಬಿಕೆ ಮತ್ತು ಅವರ ಪ್ರೀತಿ ನಿಜಕ್ಕೂ ಅನನ್ಯ. ಅವರೆಲ್ಲರೂ ಈ ಬಾರಿ ಕಪ್ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ಭವಿಷ್ಯದ ದೃಷ್ಟಿಯಿಂದಲೂ RCB ಬಲಿಷ್ಠ ಅಡಿಪಾಯವನ್ನು ಹಾಕ್ತಾ ಇದೆ. ಯುವ ಪ್ರತಿಭೆಗಳಿಗೆ ಅವಕಾಶ ನೀಡಲಾಗ್ತಿದೆ ಮತ್ತು ತಂಡದ ಸಮತೋಲನವನ್ನು ಕಾಪಾಡಿಕೊಳ್ಳಲು ನಿರಂತರ ಪ್ರಯತ್ನಗಳು ನಡೆಯುತ್ತಿವೆ. ಕಪ್ ಗೆಲ್ಲುವುದು ಕೇವಲ ಒಂದು ಟ್ರೋಫಿ ಅಲ್ಲ, ಅದು ದಶಕಗಳ ಕನಸು, ಲಕ್ಷಾಂತರ ಅಭಿಮಾನಿಗಳ ಆಸೆ. ಈ ಬಾರಿ ಆ ಕನಸು ನನಸಾಗಲಿ ಎಂದು ನಾವು ಹಾರೈಸೋಣ. ಇದು Royal Challengers Bangalore ಇನ ಕಥೆ. ಹೋರಾಟ, ಉತ್ಸಾಹ ಮತ್ತು ಎಂದಿಗೂ ಬಿಟ್ಟುಕೊಡದ ಮನೋಭಾವದ ಕಥೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.